Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ದೇವರ ವಾಕ್ಯವನ್ನು ಧ್ಯಾನ ಮಾಡೋದಕ್ಕೆ ಕರೀತಿದ್ದೇನೆ. ಪ್ರಿಯರೇ, ಪ್ರಿಯ ದೇವಜನರೇ, ಎಲ್ಲರೂ ಹೇಗಿದ್ದೀರಾ? ಬೆಳಗಿನ ಜಾವದಲ್ಲಿ ಎದ್ದು ಕರ್ತನನ್ನು ದೃಷ್ಟಿಸಿ, ಕರ್ತನನ್ನು ಘನಪಡಿಸಿ, ಕರ್ತನ ವಾಕ್ಯಗಳನ್ನು ಧ್ಯಾನ ಮಾಡಿದರೆ ಈ ದಿನವೆಲ್ಲ ನಮಗೆ ಶುಭದಾಯಕವಾಗಿಯೂ ಆನಂದಭರಿತವಾಗಿಯೂ ಇರ್ತದೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ನನ್ನೊಂದಿಗೆ ದೇವರ ವಾಕ್ಯವನ್ನು ಧ್ಯಾನ ಮಾಡೋದಕ್ಕೆ ಎಷ್ಟು ಜನ ಸಿದ್ಧರಾಗಿದ್ರೋ ಬನ್ನಿ. ನಾವು ವಾಕ್ಯವನ್ನು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವೂ ನಮ್ಮೆಲ್ಲರ ಮಧ್ಯದಲ್ಲಿ ಅದ್ಭುತಗಳನ್ನು ಅತಿಶಯಗಳನ್ನು ಮಾಡಿ ನಮಗೆ ಬರುವಂಥ ಎಲ್ಲ ತೊಂದರೆಗಳು, ಹೋರಾಟಗಳು, ಕಷ್ಟಗಳಿಂದ ದೇವರು ಯಾವ ರೀತಿಯಲ್ಲಿ ಅವುಗಳಲ್ಲಿ ನಾವು ಅವುಗಳಿಂದ ಪಾರಾಗಬೇಕು, ಪಾರಾಗ್ಬೋದು ಎಂಬುದನ್ನು ಆತನು ತಿಳಿಸುವಂತ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನನ್ನೊಂದಿಗೆ ನೀವು ವಿಮೋಚನೆ ಕಂಡ ಹದಿನಾಲ್ಕನೇ ಅಧ್ಯಾಯ ಅದರ ಇಪ್ಪತ್ತ ಐದನೇ ವಚನ ನಾವು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರಿಯ ದೇವಜನರೇ, ಈ ಅಧ್ಯಾಯ ನೀವು ಓದುವಾಗ ಯಾವ ಸಿಚುವೇಶನಲ್ಲಿ, ಯಾವ ಸನ್ನಿವೇಶದಲ್ಲಿ, ಯಾವ ಪರಿಸ್ಥಿತಿಯಲ್ಲಿ ಇಸ್ರಾಯೇಲ್ ಜನರು ಇದ್ರಿಂದಾಗಿ ನಿಮಗೆ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ತಿ ತಿಳ್ಕೊಳ್ತೀರ ಪ್ರಿಯರೇ. ಒಂದು ಕಡೆ ಕೆಂಪು ಸಮುದ್ರ ಇದೆ, ಮತ್ತೊಂದು ಕಡೆ ಶತ್ರು ಅಂದರೆ ರಾಜ್ಯ, ಐಗುಪ್ತ ದೇಶದ ರಾಜ್ಯ ಆ ಇಸ್ರಾಯೇಲ್ರ ಜನರನ್ನ ಹಿಂದಟ್ಟಿಕೊಂಡು ಬರ್ತಿದ್ದಾರೆ ಪ್ರಿಯರೇ. ಅಂತ ಸಮಯದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕೆಂದಾಗಿ ಜನರು ದಿಕ್ಕು ತೋಚದವರಾಗಿಯೂ ದೆಸೆಗೆಟ್ಟವರಾಗಿಯೂ ಅರ್ಥ ಮಾಡಿಕೊಳ್ಳಕ್ಕಾಗದಂಥ ರೀತಿಯಲ್ಲಿ ಏನು ಮಾಡಬೇಕು ಗೊತ್ತಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ದೇವರು ಮಾಡುವಂಥ ಒಂದು ಅದ್ಭುತ ಕಾರ್ಯ, ಅದು ಭಯಂಕರವಾದಂಥ ಕಾರ್ಯ. ಪ್ರಿಯ ದೇವ ಜನರೇ, ಪ್ರಿಯ ದೇವ ಜನರೇ, ಈ ಒಂದು ಸಮಯದಲ್ಲಿ ದೇವರು ನಮಗಾಗಿ ಯುದ್ಧ ಮಾಡ್ತಿದ್ದಾನೆ. ಹಲ್ಲೆಲೂಯಾ. ನಮಗಾಗಿ ನಾವು ಅನೇಕ ಸಮಯದಲ್ಲಿ ಅಂದುಕೊಳ್ತೀವಿ, ನಾವು ಒಬ್ಬರೇ ಹೋರಾಟ ಮಾಡಬೇಕು, ನಾವೊಬ್ಬರೇ ಮಾಡಬೇಕು, ನಾವೊಬ್ಬರೇ ಮಾತಾಡಬೇಕು, ಒಬ್ಬರೇ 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 ಅಂದಾಗ. ಪ್ರಿಯ ದೇವ ಜನರೇ, ನಮ್ಮ ಪರವಾಗಿ ಯಾರೂ ಇಲ್ಲ ಎಂದಾಗಿ ಅನೇಕ ಸಮಯದಲ್ಲಿ ಹೇಳ್ಕೊಳ್ತೀವಿ. ನಮ್ಮ ಪರವಾಗಿ ಯಾರು ಮಾತಾಡ್ತಿಲ್ಲ, ನಮ್ಮ ಪರವಾಗಿ ಯಾರು ವಾದಿಸಕ್ಕೆ ಬರ್ತಿಲ್ಲ, ನಮ್ಮ ಪರವಾಗಿ ಯಾರು ನಿಲ್ಲುತ್ತಿಲ್ವಲ್ಲ ಎಂದಾಗಿ ನೀವು ಯೋಚನೆ ಮಾಡ್ಬೋದು. ಪ್ರಿಯ ದೇವ ಜನರೇ, ದೇವ್ರ ವಾಕ್ಯ ಹೇಳ್ತದೆ, ನಮಗೋಸ್ಕರ ಯುದ್ಧ ಮಾಡುವತನು ಕರ್ತನು. ಹಾಲೆಲೂಯಾ. ವಾಕ್ಯವನ್ನು ಓದ್ತೀನಿ, ಕೇಳಿಸ್ಕೊಳ್ರಿ. ಆತನು ಅವರ ರಥಗಳ ಚಕ್ರಗಳನ್ನು ತೆಗೆದು ಬಿಟ್ಟದ್ರಿಂದ ಐಗುಪ್ತ್ಯರು ಬಹು ಕಷ್ಟದಿಂದ ಒಡಕೊಂಡು ಹೋದರು. ಆಗ ಐಗುಪ್ತ್ಯರು, ನಾವು ಇಸ್ರಾಯೇಲರ ಮುಂದೆ ನಿಲ್ಲಲಾರೆವು, ಓಡಿ ಹೋಗೋಣ, ಯೆಹೋವನು ಅವರಿಗೋಸ್ಕರ ನಮಗೆ ವಿರೋಧವಾಗಿ ಯುದ್ಧ ಮಾಡುತ್ತಾನೆ ಎಂದು ಹೇಳಿಕೊಂಡರು. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ಶತ್ರು ಅವನೆಷ್ಟೇ ಬಲಿಷ್ಠನಾಗಿದ್ರೂ ಭಯಪಡಬೇಕಾದ ಅವಶ್ಯಕತೆ ನಮಗಿಲ್ಲ ಪ್ರಿಯರೇ. ಯಾಕಂದರೆ ಈ ಲೋಕದಲ್ಲಿ ಇರುವ ಅವನಿಗಿಂತ ನನ್ನಲ್ಲಿ, ನಿನ್ನಲ್ಲಿ, ನಿಮ್ಮಲ್ಲಿ ವಾಸಿಸುವಾತನು ಮಹೋನ್ನತನಾಗಿದ್ದಾನೆ ಪ್ರಿಯರೇ. ಮಹೋನ್ನತನಾದ ದೇವರು ನಮ್ಮಲ್ಲಿ ವಾಸ ಮಾಡ್ತಾನೆ. ಈ ಭೂಮಿ ಆಕಾಶವನ್ನು ಉಂಟು ಮಾಡಿದಾತನು, ಸರ್ವಶಕ್ತನಾಗಿರುವ ಕರ್ತನು ನನ್ನ ಪಕ್ಷ ಇರಬೇಕಾದ್ರೆ ನನ್ನನ್ನು ಎದುರಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಎಂಬ ನಂಬಿಕೆ ನಮ್ಮ ಪ್ರತಿಯೊಬ್ಬರಿಗೂ ಬರಬೇಕು ಪ್ರಿಯರೇ. ಸೃಷ್ಟಿಕರ್ತನು ಆತನು. ಯೇಸು ಸ್ವಾಮಿಯನ್ನು ನಾವು ಹಿಂಬಾಲಿಸುವಾಗ, ಯೇಸು ಸ್ವಾಮಿಯನ್ನು ನಾವು ಆತುಕೊಳ್ಳುವಾಗ ನಮ್ಮ ಪರವಾಗಿ ಆತನು ವಾದಿಸ್ತಾನೆ ಪ್ರಿಯರೇ. ಕೆಲಸದ ಸ್ಥಳದಲ್ಲಿ, ಹಾಸ್ಪಿಟಲ್ ಸ್ಥಳದಲ್ಲಿ, ಬೇರೆ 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 ಅಧಿಕಾರಿಗಳ ಜೊತೆಯಲ್ಲಿ ಆತನು ನಮ್ಮ ಪರವಾಗಿ ಮಾತನಾಡುವಂತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇಲ್ಲಿ ನಾವು ನೋಡ್ತೀವಿ, ಮುಂದೆ ಕೆಂಪು ಸಮುದ್ರ, ಹಿಂದ್ಗಡೆ ನೋಡಿದ್ರೆ ಶತ್ರು ಸೈನ್ಯ ಬರ್ತಾ ಇದೆ. ಆ ಸಮಯದಲ್ಲಿ ನೋಡ್ರಿ, ಶತ್ರುಗಳು ಮಾತಾಡಿಕೊಳ್ಳುವಂಥ ಮಾತಿದು, ಶತ್ರು ಮಾತಾಡುವಂಥ ಮಾತು, ನಾವು ಇಸ್ರಾಯೇಲರ ಮುಂದೆ ನಿಲ್ಲರ ನಿಲ್ಲಲಾರೆವು, ಓಡಿ ಹೋಗೋಣ, ಯೆಹೋವನು ಅವರಿಗೋಸ್ಕರ ನಮಗೆ ವಿರೋಧವಾಗಿ ಯುದ್ಧ ಮಾಡುತ್ತಾನೆ ಎಂದು ಹೇಳಿಕೊಂಡರು. ಹಾಲೆಲೂಯಾ. ಪ್ರಿಯ ದೇವ ಜನರೇ, ಈ ವಾಕ್ಯ ಇವತ್ತು ನನಗೂ ನಿಮಗೂ ಕೂಡ ಅಲವ ಅನ್ವಯಿಸ್ತದೆ ಪ್ರಿಯರೇ. ಅಂದು ಇಸ್ರಾಯೇಲರಿಗೆ ದೇವರು ಮಾಡಿದ ಅದ್ಭುತ ಕಾರ್ಯ ಇವತ್ತು ನನ್ನ ನಿಮ್ಮ ಜೀವಿತದಲ್ಲಿ ಕೂಡ ಈ ಅದ್ಭುತ ಕಾರ್ಯ ಮಾಡಲಿಕ್ಕಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಾವು ಕರ್ತನ ಮಕ್ಕಳಾಗಿ ಯೇಸು ಸ್ವಾಮಿಗೆ ಮೆಚ್ಚುಗೆ ಉಳ್ಳವರಾಗಿ ಜೀವಿಸಿದರೆ ನಿಷ್ಕಳಂಕರಾಗಿಯೂ ನಿರ್ದೋಷಿಗಳಾಗಿಯೂ ಪರಿಶುದ್ಧರಾಗಿಯೂ ನಾವು ಜೀವಿಸುವಂಥ ಸಮಯದಲ್ಲಿ ಪ್ರಿಯ ದೇವಜನರೇ, ದೇವರ ಮಹಿಮೆ ಅಗ್ನಿಸ್ತಂಭವಾಗಿಯೂ ಮೇಘಸ್ತಂಭವಾಗಿಯೂ ನನ್ನ ನಮ್ಮ ಎಲ್ಲರ ಜೊತೆಯಲ್ಲಿ ಆತನು ಇರುವಂತನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ಪ್ರಿಯ ದೇವ ಜನರೇ, ಈಗ ನಮಗೆ ಬರುವಂಥ ಕಷ್ಟವನ್ನು ನೋಡಿ, ನಮಗೆ ಬರುವಂಥ ಸಮಸ್ಯೆಗಳನ್ನು ನೋಡಿ, ನಮಗೆ ಬರುವಂಥ ಹೋರಾಟವನ್ನು ನೋಡಿ, ನಮಗೆ ಎದುರಾಗಿ ಬರುವಂಥ ಶತ್ರುಗಳನ್ನು ನೋಡಿ ನಾವು ಭಯಪಡಬೇಕಾದ ಅವಶ್ಯಕತೆ ಇಲ್ಲ ಪ್ರಿಯರೇ. ಯಾಕಂದರೆ ಯೇಸು ಕ್ರಿಸ್ತನ ರಕ್ತ ಇವತ್ತು ನನಗಾಗಿಯೂ ನಿನಗಾಗಿಯೂ ಯುದ್ಧ ಮಾಡ್ತದೆ, ಪ್ರತಿ ಕ್ಷಣವೂ ಯುದ್ಧ ಮಾಡ್ತದೆ ಪ್ರಿಯರೇ. ಯೇಸು ಕ್ರಿಸ್ತನ ರಕ್ತ ಅದು ಅಮೂಲ್ಯವಾದ ರಕ್ತ, ಬೆಲೆ ಕಟ್ಟಲಾಗದಂಥ ರಕ್ತ ಇವತ್ತು ನನ್ನ ಪರವಾಗಿ ನಿನ್ನ ಪರವಾಗಿ ಕೆಲಸ ಮಾಡ್ತದೆ ಪ್ರಿಯರೇ. ಶತ್ರುನ ಶತ್ರುನ ಸರ್ವನಾಶ ಮಾಡಲಿಕ್ಕೆ ಯೇಸು ಕ್ರಿಸ್ತನ ರಕ್ತ ನಮ್ಮ ಆಯುಧವಾಗಿ ಕೊಡಲ್ಪಟ್ಟಿದೆ ಪ್ರಿಯರೇ. ಅದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಭಯಪಡಬೇಡ್ರಿ, ಚಿಂತೆ ಪಡಬೇಡ್ರಿ. ಈ ದಿನ ಏನು ಸಂಭವಿಸ್ತದೋ, ಯಾರು ನಮಗೆ ಶತ್ರುಗಳಾಗಿ ಮಾರ್ಪಡ್ತಾರೋ, ಯಾರು ನಮಗೆ ವಿರೋಧವಾಗಿ ಕುತಂತ್ರ ಮಾಡ್ತಾರೋ ಎಂದಾಗಿ ಭಯಪಡಬೇಡ್ರಿ. ಪ್ರಿಯ ದೇವ ಜನರೇ, ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳ್ರಿ. ಯೇಸು ಕ್ರಿಸ್ತನನ್ನ ನಿಮ್ಮ ಹೃದಯದಲ್ಲಿ ಪರಿಪೂರ್ಣವಾಗಿ ಇಟ್ಟುಕೊಳ್ಳ್ರಿ. ಆಗ ನಿಮ್ಮ ಮುಂದೆ ಯಾರು ಬಾಯಿ ತೆಗೆದಕ್ಕಾಗೋದಿಲ್ಲ ಪ್ರಿಯರೇ, ಯಾರು ಬಾಯಿ ಬಿಡೋದಕ್ಕಾಗೋದಿಲ್ಲ. ನಿಮ್ಮ ಮೇಲೆ ಯಾರು ಅಪವಾದ, ಸುಳ್ಳು ಚಾಡಿ ಹೇಳೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯೇಸು ಸ್ವಾಮಿ ಎಲ್ಲವನ್ನು ಶುದ್ಧಿ ಮಾಡ್ತಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ದಿನ ಆ ರೀತಿಯಲ್ಲಿ ನಮ್ಮನ್ನು ನಡೆಸಲಿ ಎಂಬುದಾಗಿ, ಎಲ್ಲ ಸಮಯದಲ್ಲಿ ನಮ್ಮನ್ನು ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳನ್ನ ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು ಪರಮ ಪವಿತ್ರ ಅಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ ರಾಜ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ದೇವಾ, ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಸ್ವಾಮಿ ನಮ್ಮ ಪರವಾಗಿ ಕರ್ತನೆ, ಶತ್ರುಗಳು ಕರ್ತನೆ ಎದುರಿ ನಡಗಿಸುವಂತ ಕಾರ್ಯವನ್ನು ಮಾಡಲು ಶಕ್ತನಾಗಿರುತ್ತಾನೆ. ನಿಮ್ಮ ಸ್ತೋತ್ರ ಸ್ವಾಮಿ. ನೀವು ನಮ್ಮ ಪರವಾಗಿದ್ದು ಕರ್ತನೆ ಶತ್ರುಗಳನ್ನ ಸ್ವಾಮಿ ಇಲ್ಲದಂತೆ ಮಾಡುವತ್ತನೆ ನಿಮಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ಇವತ್ತು ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡ್ತಿದಾರೆ ಕರ್ತನೆ, ಅವರೆಲ್ಲರ ಜೊತೆಲಿ ಮಾತನಾಡ್ರಿ ಸ್ವಾಮಿ. ಅವ್ರಿಗಿರುವಂಥ ಎಲ್ಲ ಶತ್ರುಗಳನ್ನ ಸ್ವಾಮಿ ಮಿತ್ರನಾಗಿ ಮಾಡ್ರಿ ಕರ್ತನೆ, ಸ್ನೇಹಿತರನ್ನಾಗಿ ಮಾಡ್ರಿ ಕರ್ತನೆ, ಮಾರ್ಪಡಿಸ್ರಿ ಎಂದಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಹಾಲೆಲೂಯ ರಾಜ. ಕರ್ತನೆ, ಹಾಗೆ ಮಾಡೋದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ಕರ್ತನೆ, ಈ ದಿನ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥರು, ಧ್ಯಾನ ಮಾಡುವಂಥರು ಪ್ರತಿಯೊಬ್ಬರಿಗೂ ಇನ್ನು ಅತ್ಯಧಿಕವಾದಂಥ ಆತ್ಮಿಕ ವರಗಳಿಂದಲೂ ಆತ್ಮೀಯ ಫಲಗಳಿಂದಲೂ ತುಂಬಿಸಬೇಕಾಗಿ ಎಲ್ಲ ಘನ ಮನ ಮಹಿಮೆ ನಿಮ್ಮೊಬ್ಬರಿಗೆ ಸಮರ್ಪಿಸಿಕೊಳ್ಳುತ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಅಮೇನ್, ಅಮೇನ್, ಅಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಹೆಚ್ಚಾಗಿ ನೀವು ಓದ್ರಿ. ನಿಮಗೆ ಈ ವಾಕ್ಯ ನಿಮಗೆ ಅರ್ಥ ಆಗಲಿ ಅಂದರೆ ಅದೇ ಅಧ್ಯಾಯ ಪೂರ್ತಿ ಓದ್ರಿ. ಆಗ ಸಿಚುವೇಶನ್ ಹೇಗಿತ್ತು, ಹೇಗೆ ಇದ್ರಿಂದಾಗಿ ಅರ್ಥ ಆಗ್ತದೆ. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.